akashavani Balabelaku. ಇಂದಿನ ಬಾಳಬೆಳಕು ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಧ್ಯಾಪಕರು, ಲೇಖಕರು, ಅನುವಾದಕರೂ ಆದ G SHARANAPPA ಅವರೊಂದಿಗೆ ಮಾತುಕತೆ. ಇವರೊಂದಿಗೆ ಸಿ ನಾಗರತ್ನ. ಕೇಳಿ ಬಾಳಬೆಳಕು.
ಶಿಕ್ಷಕ ರಾಷ್ಟ್ರ ರಕ್ಷಕ ಅನ್ನೋ ಮಾತಿಗೆ ಸರ್ವಕಾಲಿಕ ಮನ್ನಣೆಯಿದೆ. ಒಂದು ಜನಾಂಗ, ಒಂದು ಸಮಾಜ, ಒಂದು ರಾಷ್ಟ್ರದ ಉದ್ಧಾರ ಶಿಕ್ಷಿತ ಪ್ರಜೆಗಳಿಂದಲೇ ಸಾಧ್ಯ. ಅದಕ್ಕೆ ಶಿಕ್ಷಣವೇ ಶಕ್ತಿ ಅಂತ ಕೂಡ ಹೇಳ್ತಾರೆ. ಈ ಶಕ್ತಿಯನ್ನ ರಾಷ್ಟ್ರದ ಪ್ರಜೆಗಳಲ್ಲಿ ಚಿಕ್ಕಂದಿನಿಂದಲೇ ತುಂಬೋರು ನಮ್ಮ ಶಿಕ್ಷಕರು. ರಾಷ್ಟ್ರವನ್ನ ಕಟ್ಟೋ ಕಾರ್ಯದಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವ ಅಂತಲೇ ಹೇಳಬಹುದು. ನಮ್ಮ ಅಜ್ಞಾನಾಂಧಕಾರವನ್ನ ನಿವಾರಿಸಿ ಜ್ಞಾನದ ಬೆಳಕನ್ನ ನೀಡಿ ಪ್ರಗತಿ ಪಥದತ್ತ ಶ್ರೇಯೋಮಾರ್ಗದಲ್ಲಿ ಕೊಂಡೊಯ್ಯುವವರು ನಮ್ಮ ಗುರುಗಳು. ಆದ್ರಿಂದ ಗುರು ಅಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ಪ್ರಸನ್ನತೆಯ ಮುಖ, ಆದರದ ಆಹ್ವಾನ, ತುಂಬು ಹೃದಯ. ಶ್ರೋತೃಗಳೇ, ಇಂದಿನ ಬಾಳಬೆಳಕು ಕಾರ್ಯಕ್ರಮದಲ್ಲಿ ಪ್ರಸನ್ನತೆಯ ಮುಖ ಇರುವಂತಹ ನಿವೃತ್ತ ಪ್ರಾಧ್ಯಾಪಕರು, ಲೇಖಕರು, ಅನುವಾದಕರು ನಮ್ಮ ಜೊತೆ ಇದ್ದಾರೆ. ತುಂಬು ಹೃದಯದ ಸ್ವಾಗತ ಸರ್ ಈ ಒಂದು ಕಾರ್ಯಕ್ರಮಕ್ಕೆ. ನಮಸ್ಕಾರ.
ನಮಸ್ತೆ
ಸರ್. ಆಂಗ್ಲ ಭಾಷಾ ಉಪನ್ಯಾಸಕರು, ಲೇಖಕರು, ಕಥೆಗಾರರು, ಅನುವಾದಕರು ಅಂತೆಲ್ಲ ನಾನು ಹೇಳಿದೆ. ಎಲ್ಲೆಲ್ಲಿ ನೀವು ಈ ಒಂದು ಸೇವೆಯನ್ನು ಸಲ್ಲಿಸಿದ್ದೀರಾ? ಉಪನ್ಯಾಸಕರಾಗಿ ಅಲ್ಲದೇನೆ ನೀವು ಸಲ್ಲಿಸಿದಂತಹ ಬೇರೆ ಬೇರೆ ಹುದ್ದೆಗಳನ್ನು ನೀವು ಹೆಸರಿಸೋದಾದರೆ?
ನಾನು ಉಪನ್ಯಾಸಕನೇ ಹೌದು. ನನ್ನ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದು ಚಳ್ಳಕೆರೆ HPCCM ಕಾಲೇಜಿನಲ್ಲಿ.
ಹ್ಞೂ
ಇದಾದ ನಂತರ ನನಗೆ ಮುಂಬಡ್ತಿ ದೊರೆತು ನಾನು ರೀಡರ್ ಆದೆ.
ಹ್ಞೂ
ಅದಾದ ನಂತರ ಪ್ರಾಧ್ಯಾಪಕನು ಕೂಡ ಆದೆ. ಅಲ್ಲಿಂದ ನಾನು ಹೊಸದುರ್ಗ ಕಾಲೇಜಲ್ಲಿ, ಚಿತ್ರದುರ್ಗ ಕಾಲೇಜಲ್ಲಿ ಅನೇಕ ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿ ನಂತರ KR Puram Bengaluru ಕಾಲೇಜಲ್ಲಿ ನಾನು ನಿವೃತ್ತನಾದೆ.
ಹ್ಞೂ
ಇದರ ಜೊತೆಗೆ ನಾನು ಅನೇಕ ಕಡೆ ನನ್ನ ಸೇವೆಯನ್ನು ವಿವಿಧ ಕೋನಗಳಲ್ಲಿ ಸಲ್ಲಿಸ್ತಾ ಬಂದಿದ್ದೀನಿ.
ಹ್ಞೂ ಹ್ಞೂ
ಮೊದಲನೇದಾಗಿ ಆಂಗ್ಲ ಭಾಷಾ ಪರೀಕ್ಷಾ ಮಂಡಳಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸದಸ್ಯನಾಗಿ ಕೆಲಸ ಮಾಡಿದೆ.
ಯಾವ ವರ್ಷದಲ್ಲಿದ್ರಿ ಸರ್?
ಇದು 2007ರಲ್ಲಿ.
ಹ್ಞೂ ಹ್ಞೂ
ನಂತರ 2002ನೇ ಇಸ್ವಿನಲ್ಲಿ ನಾನು ಅಧ್ಯಕ್ಷರು, ಪರೀಕ್ಷಾ ಮಂಡಳಿ, ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡಿದ್ದೇನೆ. ತದನಂತರ ಅಧ್ಯಯನ ಮಂಡಳಿ, ಕುವೆಂಪು ವಿಶ್ವವಿದ್ಯಾನಿಲಯ 1996ರಲ್ಲೂ, ಸದಸ್ಯರು ಪರೀಕ್ಷಾ ಮಂಡಳಿ, ಕುವೆಂಪು ವಿಶ್ವವಿದ್ಯಾನಿಲಯ 1994ರಲ್ಲೂ, ಸದಸ್ಯರು ಪರೀಕ್ಷಾ ಮಂಡಳಿ, ಮೈಸೂರು ವಿಶ್ವವಿದ್ಯಾನಿಲಯ 1992ರಲ್ಲಿ ನಾನು ಕೆಲಸ ಮಾಡಿದ್ದೇನೆ.
ಓಕೆ, ನಿವೃತ್ತಿ ಹೊಂದಿದ್ದು ಯಾವ ವರ್ಷದಲ್ಲಿ ಸರ್?
ನಾನು 2008ರಲ್ಲಿ ನಿವೃತ್ತಿಗೊಂಡೆ.
ಈ ಕಥೆಗಳನ್ನು ಕಟ್ಕೊಡೋದು ಒಂದು ಸುಲಭದ ಕೆಲಸ ಅಲ್ಲ. ಹೇಗೆ ನಿಮಗೆ ಇದ್ರ ಬಗ್ಗೆ ಒಲವು ಬೆಳೀತು? ಅದ್ರ ಜೊತೆಗೆ ಈಗ ಈ ಸಂಭ್ರಮ ಆಗಿರಬಹುದು, ಬಿರುಕು ಆಗಿರ್ಬೋದು, ಪ್ರಾರಂಭ, ಮಾರ್ಧನಿ, ಈ ಶೀರ್ಷಿಕೆಗಳು ಕೂಡ ಸ್ವಲ್ಪ ವಿಭಿನ್ನವಾಗಿವೆ. ಈ ಒಂದು ಕಥೆಗೆ ಈ ಒಂದು ಶೀರ್ಷಿಕೆನೇ ಇಡಬೇಕು ಅಂತ ನೀವು ಹೇಗೆ ಅನ್ನಿಸ್ತು ನಿಮಗೆ?
ಬೇಸಿಕ್ಕಾಗಿ ನನಗೆ ಆಂಗ್ಲ ಭಾಷಾ ಸಾಹಿತ್ಯದಲ್ಲಿನ ಇಂಗ್ಲೀಷ್ ಕಥೆಗಳು ನನ್ನ ಮೇಲೆ ತುಂಬ ಪ್ರಭಾವ ಬೀರಿದವು. ಇದರ ಜೊತೆಗೆ ನನ್ನ ಅನುಭವನೂ ಕೂಡ ಸೇರಿಕೊಂಡಿತು. ಅದಕ್ಕೆ ನಾನೇನು ಮಾಡಿದೆ, ನನ್ನದೇ ಆಗಿರ್ತಕ್ಕಂಥ ಅನುಭವಗಳನ್ನ, ನಾನು ಕಂಡುಂಡಿರ್ತಕ್ಕಂಥ ವ್ಯಕ್ತಿಗಳನ್ನು, ಅವರನ್ನು ಜ್ಞಾಪಿಸಿಕೊಂಡು ಅವರ ಬಗ್ಗೆ ಅನೇಕ ಕಥೆಗಳನ್ನ ಬರೆದಿದೆ. ಅದೇ ರೀತಿ ನಾನು ನನ್ನ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ಅನೇಕ ಅನುಭವಗಳನ್ನು ಈ ಘಟ್ಟದಲ್ಲಿ ತಂದು ಸೇರಿಸಿದೆ. ಫಾರ್ ಎಕ್ಸಾಂಪಲ್, ಸಂಭ್ರಮ ಅಂತಕ್ಕಂಥ ಒಂದು ಕಥಾ ಸಂಕಲನ. ಈ ಸಂಭ್ರಮದಲ್ಲಿ ನಾನು ಪ್ರಮುಖವಾಗಿ ಕಾಣ್ತಕ್ಕಂಥದ್ದು ಯಾವ್ಯಾವ ವಿಚಾರ ಅಂದರೆ, ನಾನು ಕಂಡುಂಡ ವ್ಯಕ್ತಿಗಳು ಎಂಥ ಜನ, ಅವರು ಸಮಾಜಕ್ಕೆ ಏನಾದರೂ ಸೇವೆ ಕೊಟ್ಟರೆ ಅಥವಾ ಸಮಾಜದ ವಿರುದ್ಧ ಏನಾದರೂ ಮಾಡಬಾರದೇ ಇರತಕ್ಕಂಥ ಕೆಲಸಗಳನ್ನು ಮಾಡಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಿದರೆ ಅಂತಕ್ಕಂಥದ್ದು ಕೂಡ ಅನೇಕ ಕಡೆ ನಾನು ಕಂಡುಕೊಂಡೆ. ಅದನ್ನೆಲ್ಲ ಹಾಗೆ ಆ ಸಂಭ್ರಮದಲ್ಲಿ ಚಿತ್ರಿಸಿದ್ದೇನೆ. ಮತ್ತು ಬಿರುಕು ಅಂತಕ್ಕಂಥದ್ದು ನನ್ನ ಎರಡನೇ ಕಥಾ ಸಂಕಲನ. ಈ ಬಿರುಕಿನಲ್ಲಿ ಆಮೂಲಾಗ್ರವಾಗಿರ್ತಕ್ಕಂಥ ಜೀವಿತದ ಪರಿ ಒಂದಾಗಿತ್ತು, ಸೊಗಸಾಗಿತ್ತು, ಉಲ್ಲಾಸಭರಿತವಾಗಿತ್ತು. ಆದರೆ ಆ ಉಲ್ಲಾಸ ಸೊಗಸು ಅಂತಕ್ಕಂಥದ್ದೆಲ್ಲವೂ ಕೂಡ ಯಾವುದೋ ಒಂದು ಕ್ಷುಲ್ಲಕ ವಿಚಾರಕ್ಕೆ ಒಡೆದು ಛಿದ್ರವಾಯಿತು. ಆ ಛಿದ್ರವಾಗಿರ್ತಕ್ಕಂಥದ್ದನ್ನೇ ನಾನು ಬಿರುಕು ಅಂತ ಗ್ರಹಿಸಿ ಈ ಪುಸ್ತಕಕ್ಕೆ ಬಿರುಕು ಅಂತಕ್ಕಂಥ ಹೆಸರನ್ನು ಇಟ್ಟೆ. ಆಮೇಲೆ ಇಲ್ಲಿ ಬರ್ತಕ್ಕಂಥ ಕಥೆಗಳು ಹೇಗಿದ್ದಾವೆ ಅಂದರೆ, ಏನೂ ಇಲ್ಲ, ಬಹಳ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರಗಳು. ನಮ್ಮ ಹಳ್ಳಿನಲ್ಲಿ ಅನೇಕ ಜನಗಳಿದ್ದರು, ಅನೇಕ ಅನುಭವವುಳ್ಳವರಾಗಿದ್ದರು. ಅದರಲ್ಲಿ ಬುದ್ಧಿಜೀವಿಗಳಿದ್ದರು, ಕೆಲಸಗಾರರಿದ್ದರು, ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಇದ್ದರು. ಈ ಸಮಾಜ ಸೇವೆ ಮಾಡ್ತಕ್ಕಂಥ ವ್ಯಕ್ತಿ ಸ್ವಲ್ಪ ಮೇಲಕ್ಕೆ ಬಂದರೆ ಅವನ ಹೆಸರನ್ನು ಕೆಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮತ್ತೊಂದು ಗುಂಪು ಅವರ ವಿರುದ್ಧ ಹೋಯಿತು. ಆ ಸಂದರ್ಭದಲ್ಲಿ ಏನೇನೋ ಮಾಡಬೇಕು ಅಂತಕ್ಕಂಥ ಆಸೆ ಕಟ್ಕೊಂಡಿರ್ತಕ್ಕಂಥ ನನ್ನ ನಮ್ಮೂರಿನ ಜನರ ಬಯಕೆ ಎಲ್ಲವೂ ಕೂಡ ಬಿರುಕು ಆಗೋಯ್ತು. ಅದಕ್ಕೆ ಬಿರುಕು ಅಂತಕ್ಕಂಥದ್ದು ಸಮಂಜಸ ಅಂತ ನಾನು ಇಟ್ಟಿದ್ದೀನಿ. ಇದಾದ ನಂತರ ನನ್ನ ಮೂರನೇ ಕಥಾ ಸಂಕಲನ ಮಾರ್ಧನಿ. ಮಾರ್ಧನಿ ಅಂತಕ್ಕಂಥದ್ದು ನನಗೆ ತುಂಬ ಅಚ್ಚುಮೆಚ್ಚಾಗಿರ್ತಕ್ಕಂಥ ಪುಸ್ತಕ. ಇದರಲ್ಲಿ ನಾನು ಏನನ್ನು ನಿರೂಪಿಸಿದ್ದೀನಿ ಅಂದರೆ, ಬರೀ ನನ್ನ ಬಗ್ಗೆ ಹೇಳ್ಕೊಳ್ಳೋದೇ ಅಲ್ಲ, ನನ್ನ ಹಿಂದಿನ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾತ ಅವರು ಹೇಗಿದ್ದರು, ಅವರು ಏನೇನು ಮಾಡಿದರು, ಈ ಸಮಾಜದ ಏಳಿಗೆಗೆ ಅವರು ಹೇಗೆ ದುಡಿದ್ರು, ಅವ್ರಿಗೂ ಕೂಡ ಎಷ್ಟು ಕಷ್ಟ ನಷ್ಟಗಳು ಬಂದವು, ಬಂದರೂ ಕೂಡ ಅದ್ಯಾವುದಕ್ಕೂ ಕೂಡ ಅವರು ಬಗ್ಗದೆ, ಕುಗ್ಗದೆ, ಜಗ್ಗದೆ ತಮ್ಮಲ್ಲಿರ್ತಕ್ಕಂಥ ಅಪರಿಮಿತವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಖಂಡಿತ ಅವರು ಮಾಡಿರ್ತಕ್ಕಂಥದ್ದು ಇವತ್ತು ಅನೇಕ ಜನಗಳಿಗೆ ಅನುಕೂಲ ಆಗ್ತಾ ಇದೆ. ಅವರ ಹೆಸರನ್ನೇ ಇಟ್ಕೊಂಡು ನಾನು ಬೇರೆ ಹೆಸರಾಗಿ ಪರಿವರ್ತಿಸಿ ಅನೇಕ ಕೆಲವು ಕಥೆಗಳನ್ನ ಇಲ್ಲಿ ನಾನು ಬರ್ತಿದ್ದೇನೆ. ಇದಾದ ನಂತರ ಮಣ್ಣಿನ ಮನೆಯಿಂದ ಮುತ್ತಿನ ಮನೆಗೆ ಅಂತಕ್ಕಂಥ ಒಂದು ಟೈಟ್ಲಿನ ಪುಸ್ತಕ. ಇದು ಡಾಕ್ಟರ್ ರಂಗಯ್ಯ ಅವರ ಜೀವನ ಚರಿತ್ರೆ. ಡಾಕ್ಟರ್ ರಂಗಯ್ಯ ಅವರು ಒಂದು ಸಾಮಾನ್ಯವಾಗಿರ್ತಕ್ಕಂಥ ಹಳ್ಳಿಯಿಂದ ಬಂದಿರತಕ್ಕಂಥ ವ್ಯಕ್ತಿ. ಆತ ಮೆಡಿಕಲ್ ಮಾಡಿ ಅನೇಕ ಕಡೆ ಸೇವೆ ಸಲ್ಲಿಸಿ, ಕೊನೆ ಅಮೆರಿಕಕ್ಕೆ ಹೋಗಿ ಅಲ್ಲಿ ಕೂಡ ಸೇವೆ ಸಲ್ಲಿಸಿ ಸಮಾಜಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಅವರು ಒಂದು ಸ್ಕಾಲರ್ಶಿಪ್ ಒಂದು ಕಮಿಟಿ ಇಟ್ಕೊಂಡಿದ್ದಾರೆ. ಅದರಲ್ಲಿ ನಾನೂ ಕೂಡ ಒಬ್ಬ ಸದಸ್ಯ. ಅದರಿಂದ ಅವರು ಪ್ರತಿ ವರ್ಷಕ್ಕೆ ಉನ್ನತ ಸ್ಥಾನ ಗಳಿಸಿರ್ತಕ್ಕಂಥ ಹುಡುಗರಿಗೆ 20,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಈಗ ಅನೇಕ ವರ್ಷಗಳಿಂದ ಅದು ನಡ್ಕೊಂಡು ಬರ್ತಾ ಇದೆ. ಜೊತೆಗೆ ಅನೇಕ ದೇವಸ್ಥಾನಗಳನ್ನ ಕಟ್ಟಿಸಿದರು, ಜೊತೆಗೆ ರಸ್ತೆಗಳನ್ನ ಮಾಡಿಸಿದರು. ಇವನ್ನೆಲ್ಲ ನೋಡಿಬಿಟ್ಟು ನಾನು ಪಾಪ ನಮ್ಮೂರಲ್ಲಿರ್ತಕ್ಕಂಥ ವ್ಯಕ್ತಿ ಇವತ್ತು ಅಮೇರಿಕಾದಲ್ಲಿರಬಹುದು, ಆದರೂ ಕೂಡ ಆತ ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಗಮನಿಸಿ ನಾನು ಆತನ ಪ್ರಮುಖವಾಗಿ ಆತನ ವಿಷಯ ಬರೋ ಹಾಗೆ ಈ ಕಥಾ ಸಂಕಲನದಲ್ಲಿ ನಾನು ಬರ್ತಿದ್ದೀನಿ. ಮಣ್ಣಿನ ಮನೆಯಿಂದ ಮುತ್ತಿನ ಮನೆಗೆ ಅಂತಕ್ಕಂಥ ಟೈಟ್ಲು. ಇದಾದ ನಂತರ ಜಗತ್ತಿನಲ್ಲಿ ನಾನು ಕಂಡುಕೊಂಡಿರ್ತಕ್ಕಂಥ ಎಲ್ಲ ವಿಶ್ವವಿಖ್ಯಾತ ಗಣ್ಯ ವ್ಯಕ್ತಿಗಳು, ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿಗಳು, ಸಮಾಜಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ದೇದೀಪ್ಯಮಾನವಾಗಿ ಅಜರಾಮರವಾಗಿ ಎಷ್ಟು ಸಾವಿರ ವರ್ಷಗಳು ಕೂಡ ಬದುಕಬಹುದು ಅಂಥ ಸೃಷ್ಟಿ ಮಾಡಿರ್ತಕ್ಕಂಥ ಅನೇಕ ವ್ಯಕ್ತಿಗಳು. ಉದಾಹರಣೆಗೆ ಡಾಕ್ಟರ್ ಅಂಬೇಡ್ಕರ್, ಪೆರಿಯಾರ್, ಅನೇಕ ಜನ, ದೇವರಾಜ ಅರಸು, ಹೀಗೆ ಒಬ್ಬೊಬ್ಬರನ್ನೇ ಪ್ರತಿಷ್ಠಿತ ವ್ಯಕ್ತಿಗಳನ್ನ ತಗೊಂಡು ಈ ಪುಸ್ತಕದಲ್ಲಿ ವಿಶ್ವವಿಖ್ಯಾತ ಗಣ್ಯ ವ್ಯಕ್ತಿಗಳು ಅಂತಕ್ಕಂಥ ನಾಮ ಕೊಟ್ಟು ಅದರ ಒಳಗಡೆ ಅನೇಕ ವ್ಯಕ್ತಿಗಳನ್ನು ನಾನು ಚಿತ್ರಿಸಿದ್ದೇನೆ.
ಹೀಗೆ ಬೆಳೀತಾ ಹೋಗುತ್ತೆ.
ಹೀಗೆ ಬೆಳೀತಾ ಹೋಗುತ್ತೆ. ಹೌದು.
ಇನ್ನು ನಿಮ್ಮ ವೈಚಾರಿಕ ಲೇಖನಗಳ ಬಗ್ಗೆ ನೀವು ಹೇಳುವುದಾದ್ರೆ?
ವೈಚಾರಿಕ ಲೇಖನಗಳಿದಾವಲ್ಲ, ಇದಕ್ಕೆ ನಾನು ನಿಶ್ಶಬ್ದ ಅಂತ ಒಂದು ಟೈಟ್ಲ್ ಕೊಟ್ಟಿದ್ದೇನೆ. ನಿಶ್ಶಬ್ದ ಅಂತಕ್ಕಂಥದ್ದು ನನಗೆ ಬಹಳ ಅಚ್ಚುಮೆಚ್ಚಿನವಾಗಿರ್ತಕ್ಕಂಥ ಶಬ್ದ. ಯಾವುದೇ ಒಂದು ಮಹೋನ್ನತ ವಸ್ತು ಸೃಷ್ಟಿಯಾಗಬೇಕಾದ್ರೆ ಸಾಹಿತ್ಯದಲ್ಲಾಗಲಿ, ವಿಜ್ಞಾನದಲ್ಲಾಗಲಿ, ಸಂಗೀತದಲ್ಲಾಗಲಿ, ಯಾವುದರಲ್ಲೇ ಆಗಲಿ, ಮೊದಲು ಮನುಷ್ಯ ನಿಶ್ಶಬ್ದನಾಗಬೇಕು. ಅವನು ಹೊರಗಡೆ ಹೋಗಿ ನೋಡೋದಕ್ಕಿಂತ ತನ್ನ ಅಂತರಾತ್ಮದ ಒಳಗಡೆ ನುಗ್ಗಿ ಅಲ್ಲಿ ಬರ್ತಕ್ಕಂಥ ಎಲ್ಲ ಭಾವನೆಗಳನ್ನ ಒಂದೊಂದಾಗಿ ತಂದು ಹೊರಗಿಟ್ಟಾಗ ಮಾತ್ರ ಅದು ಖಂಡಿತ ಜಗತ್ತಿಗೆ ಕೇಳಿಸುತ್ತೆ, ಜಗತ್ತಿನ ಜನ ಅದನ್ನು ಇಷ್ಟಪಡ್ತಾರೆ. ನಿಶ್ಶಬ್ದತೆಯಲ್ಲಿ ಮಾತ್ರ ನಾವೇನಾದರೂ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ. ಒಂದು ಮಾತಿದೆ, ಶಬ್ದಕ್ಕೆ ಧ್ವನಿ ಇದೆ, ನಿಶ್ಶಬ್ದಕ್ಕೆ ಅರ್ಥ ಇದೆ. ಎಲ್ಲಿ ನಿಶ್ಶಬ್ದ ಇದೆಯೋ ಅಲ್ಲಿ ಖಂಡಿತ ಅನೇಕ ಅರ್ಥಗಳು ಕೂಡಿ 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 ಬರ್ತವೆ. ಅಂಥ ಅರ್ಥಗಳು ಕೂಡಿ ಬರ್ತಕ್ಕಂಥ ಅನೇಕ ವಿಚಾರಗಳನ್ನ ನಾನು, ಉದಾಹರಣೆಗೆ ಪುಸ್ತಕ ಅದ್ರ ಬಗ್ಗೆ, ಸಂಗೀತ ಅದ್ರ ಬಗ್ಗೆ, ಜಗಳಗಂಟಕರು ಅದ್ರ ಬಗ್ಗೆ, ಹೀಗೆ ಒಂದೊಂದೇ ಒಂದು ಶೀರ್ಷಿಕೆಯನ್ನು ತಗೊಂಡು ಅದನ್ನು ನಾನು ಒಂದು ಸುಮಾರು 25-30 ಶೀರ್ಷಿಕೆಯಲ್ಲಿ ನಿರೂಪಿಸಿದ್ದೇನೆ. ಇದಾದ ನಂತರ ನನಗೆ ತುಂಬ ಅಚ್ಚುಮೆಚ್ಚಾಗಿರ್ತಕ್ಕಂಥ ನಾಯಕ, ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಅನೇಕ ರೀತಿ ಸೇವೆ ಮಾಡಿ ಹಾವನೂರು ಆಯೋಗ ಅಂತಕ್ಕಂಥದ್ದನ್ನು ಹೊರತಂದು ಹಿಂದೆ ಬಿದ್ದಿರ್ತಕ್ಕಂಥ ಜನಗಳನ್ನೂ ಕೂಡ ಮುಂದಕ್ಕೆ ತರ್ತಕ್ಕಂಥ ಸುಭದ್ರವಾಗಿರ್ತಕ್ಕಂಥ ಶ್ರಮಪಟ್ಟಂಥ ವ್ಯಕ್ತಿ ದೇವರಾಜ ಅರಸು ಅವರು. ಅವರ ವಿಚಾರಗಳು ಏನಿದ್ವು, ಅವರು ಏನೇನು ಸಮಾಜಕ್ಕೆ ಕೊಟ್ಟರು, ಅದರಿಂದ ಎಷ್ಟು ಜನ ಉಪಯೋಗ ಪಡೆದರು, ಅದರ ಜೊತೆಗೆ ಇಷ್ಟೆಲ್ಲ ಮಾಡಿದರೂ ಕೂಡ ಅವರ ಜೀವನದ ಕೊನೆಯ ಕಾಲದಲ್ಲಿ ಎಷ್ಟು ಕಷ್ಟಗಳನ್ನ ಅನುಭವಿಸಿದರು, ಎಷ್ಟೇ ಕಷ್ಟ ಬಂದರೂ ಕೂಡ ಯಾವುದೇ ಕಾರಣಕ್ಕೂ ನೆಲ ಕಚ್ಚಿದೆ ಸಾಯೋವರೆಗೂ ಕೂಡ ಅಪ್ರತಿಮ ವೀರನಾಗೇ ಬದುಕಿರ್ತಕ್ಕಂಥ ಮಹಾ ವ್ಯಕ್ತಿ ನಮ್ಮ ನಾಡಿನ ಮುಖ್ಯಮಂತ್ರಿಯಾಗಿದ್ದ ಧೀಮಂತ ನಾಯಕ ದೇವರಾಜ ಅರಸು. ಅವರ ಜೀವಿತದ ಎಲ್ಲ ಗುಣಗಳನ್ನ ನಾನು ವಿಶ್ಲೇಷಣೆಯನ್ನು ಈ ಕೃತಿನಲ್ಲಿ ಮಾಡಿಟ್ಟಿದ್ದೇನೆ.
ಸರ್, ಈಗ ನೀವು ಬೇಸಿಕಲಿ ಆಂಗ್ಲ ಉಪನ್ಯಾಸಕರು. ಈ ಕಥೆಗಳು, ಲೇಖನಗಳ ಜೊತೆ ಜೊತೆಗೆ ಸುಮಾರು 10ಕ್ಕೂ ಹೆಚ್ಚು ಕೃತಿಗಳಾಗಿರ್ಬೋದು, ಕಾದಂಬರಿಗಳು, ವಿಚಾರಧಾರೆಗಳು, ಜೀವನ ಚರಿತ್ರೆ, ಜಾನಪದ ಕಥೆಗಳು, ಗ್ರೀಕ್ ಕಥೆಗಳು, ಹೇಳ್ತಾ ಹೋದರೆ ಪಟ್ಟಿ ಉದ್ದ ಬೆಳೀತಾ ಹೋಗುತ್ತೆ. ಇವುಗಳನ್ನೆಲ್ಲ ನೀವು ಅನುವಾದ ಮಾಡಿದ್ರಿ. ಸಾಮಾನ್ಯ ವ್ಯಕ್ತಿಗೂ ಕೂಡ ಅರ್ಥ ಆಗೋ ಹಾಗೆ ಕನ್ನಡಕ್ಕೆ ನೀವು ಅನುವಾದ ಮಾಡೋವಾಗ ನಿಮಗೆ ಕಷ್ಟ ಅನ್ನಿಸ್ಲಿಲ್ವಾ?
ಒಂದು ಹೇಳ್ತೀನಿ, ಖಂಡಿತವಾಗಲೂ ಕೂಡ ನಾವು ಸ್ವಂತ ಬರೆಯೋದಕ್ಕಿಂತ ಅನುವಾದ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟಕರವಾದ ವಿಚಾರ. ಯಾಕಂದರೆ ನನಗೆ ಎರಡು ಭಾಷೆನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬರಬೇಕು. ನಾನು ಮಾಡ್ತಕ್ಕಂಥ ಭಾಷೆ ಜೊತೆಗೆ ಯಾವ ಭಾಷೆಯಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಪೂರ್ಣ ಜ್ಞಾನ ಇರಬೇಕು. ಅದು ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಒಂದೊಂದು ಸಾರಿ ಸುಲಲಿತವಾಗಿ ಹಾಗೆ ಸಾಗ್ತಾ ಹೋಗುತ್ತೆ. ಒಂದೊಂದು ಸಾರಿ ಒಂದೊಂದು ಸಾಲಿಗೂ ಒಂದೊಂದು ಪದಕ್ಕೂ ಕೂಡ ನಾವು ಬಹಳ ಒದ್ದಾಡಬೇಕಾಗುತ್ತೆ. ಯಾಕಂದರೆ ನಾನು ನಾನಾಗಿರೋದಿಲ್ಲ, ನಾನು ಯಾರು ಆ ಕೃತಿಯನ್ನು ಬರೆದಿರ್ತಾನೆ ಆ ವ್ಯಕ್ತಿಯಾಗಿ ಅವನ ದೃಷ್ಟಿಕೋನದಲ್ಲಿ ಅವನ ವಿಚಾರವನ್ನು ನನ್ನ ಭಾಷೆಯಲ್ಲಿ ಬರೀತಿರಬೇಕು. ಇದು ಬಹಳ ಕಷ್ಟಕರವಾಗಿರ್ತಕ್ಕಂಥ ವಿಚಾರ. ಆದರೂ ಕೂಡ ನಾನು ಮೆಚ್ಚಿಕೊಂಡಿರ್ತಕ್ಕಂಥ, ಇಷ್ಟಪಟ್ಟಿರ್ತಕ್ಕಂಥ ಆ ಕಥೆಗಳನ್ನ ನಾನು ಎಷ್ಟು ರೀತಿ ವರ್ಣಿಸಿದರೂ ಕೂಡ ಸಾಲದು. ಅವುಗಳನ್ನೆಲ್ಲ ನಾನು ಓದಿ ಮನದಟ್ಟು ಮಾಡಿಕೊಂಡು ನನಗನಿಸಿದ ರೀತಿ ಅದನ್ನು ಅವನ್ನು ಕನ್ನಡಕ್ಕೆ ತಂದಿಟ್ಟಿದ್ದೀನಿ. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಈ ಅನುವಾದ ಲೇಖನ ಯಾವುದು ಅಂದರೆ ಸ್ಪರ್ಶ ಅಂತ. ಈ ಸ್ಪರ್ಶದಲ್ಲಿ ಬರ್ತಕ್ಕಂಥ ಎಲ್ಲ ಕಥೆಗಳು ಜಗತ್ತಿನ ಮಹೋನ್ನತವಾಗಿರ್ತಕ್ಕಂಥ ಹೆಸರು ಮಾಡಿರ್ತಕ್ಕಂಥ ಬರಹಗಾರರು. ಇವ್ರನ್ನ ನಾನು ಖಂಡಿತವಾಗಲೂ ಬಹಳ ಶ್ರಮ ತಗೊಂಡು ಉಲ್ಲಾಸದಿಂದ ಮೈ ಮರೆತು ನಾನು ಕನ್ನಡಕ್ಕೆ ತಗೊಂಡು ಬಂದಿದ್ದೀನಿ. ಇದಾದ ನಂತರ ಜಾನಪದ ಕಥೆಗಳು. ನಮ್ಮಲ್ಲಿ ಕೂಡ ನಮ್ಮ ಮಾತೃಭಾಷೆಯಲ್ಲಿ ಅನೇಕ ಜಾನಪದ ಕಥೆಗಳು ಇದ್ದಾವೆ. ಅವೇ ಒಂಥರ ದಾಟಿ. ಆದರೆ ನಾನು ಇದೇ ಜಾನಪದ ಕಥೆಗಳು ವಿಶ್ವದಲ್ಲಿ ಹೇಗಾಗಿದ್ದಾವೆ, ಫಾರ್ ಎಕ್ಸಾಂಪಲ್ ಗ್ರೀಕಲ್ಲಿ, ಲ್ಯಾಟಿನ್ನಲ್ಲಿ, ಸ್ಪ್ಯಾನಿಷಲ್ಲಿ, ಇಂಗ್ಲೀಷ್ನಲ್ಲಿ ಎಷ್ಟೆಷ್ಟೋ ಕಥೆಗಳನ್ನ ಜಾನಪದ ಜನ, ಅವರಿಗೆ ಹೆಸರಿಲ್ಲ, ಯಾವುದೇ ಐಡೆಂಟಿಟಿ ಇಲ್ಲ, ಅವರು ಹಾಗೆ ಬರೆದು ನಮ್ಮಿಂದ ಮರೆಯಾಗಿ ಹೋಗಿದ್ದಾರೆ. ಅವರು ಸೃಷ್ಟಿಸಿರ್ತಕ್ಕಂಥ ಲೋಕ ಇದೆಯಲ್ಲ, ಅವರು ಸೃಷ್ಟಿ ಮಾಡಿರ್ತಕ್ಕಂಥ ಪಾತ್ರಗಳಿದಾವಲ್ಲ, ಆ ಪಾತ್ರಗಳು ಹೇಳ್ತಕ್ಕಂಥ ಮಾತುಗಳಿದಾವಲ್ಲ, ಆ ಮಾತಲ್ಲಿ ಬರ್ತಕ್ಕಂಥ ಅರ್ಥಗಳಿದಾವಲ್ಲ, ಇವೆಲ್ಲವೂ ಕೂಡ ಓದಿ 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 ನನ್ನ ಮೈ ಝುಮ್ ಅನ್ನಿಸ್ತು.
ಅದಕ್ಕೋಸ್ಕರ ಇವನ್ನ ಏನಾದರೂ ಮಾಡಿ ಇದ್ದದ್ದನ್ನು ಇದ್ದ ರೀತಿಯೇ ಇಲ್ಲಿ ತಂದಿಡಬೇಕು ಅಂತಕ್ಕಂಥ ಒಂದು ಸಂಪೂರ್ಣವಾಗಿರ್ತಕ್ಕಂಥ ತನ್ಮಯತೆಯಿಂದ ನಾನೆಲ್ಲವನ್ನು ಮರೆತು ಆ ವ್ಯಕ್ತಿಗಳ ಯೋಚನಾ ಲಹರಿಯಲ್ಲಿ ತೇಲಿ ನಾನು ಇವನ್ನ ಕನ್ನಡಕ್ಕೆ ತಂದಿಟ್ಟಿದ್ದೇನೆ.
How could I forget sir? ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಕನ್ನಡ ಸಾಹಿತ್ಯ ಹಾಗೆಯೇ ಸಾಂಸ್ಕೃತಿಕ ಲೋಕ ಕಂಡಂತಹ ಅಪೂರ್ವ ವ್ಯಕ್ತಿಗಳಲ್ಲಿ ಒಬ್ಬರು. ಅವರನ್ನ ಮರೆಯೋದಕ್ಕಾಗತ್ತಾ ಸರ್? ಹೇಳಿ, how could I forget ಈ ಕೃತಿ ಬಗ್ಗೆ ನೀವು ಹೇಳೋದಾದರೆ.
ಮರೆಯಲಾದೀತೆ ಅಂತಕ್ಕಂಥ ಒಂದು ಕೃತಿಯನ್ನು ದಿವಂಗತ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಬರೆದಿದ್ದಾರೆ. ಮರೆಯಲಾದೀತೆ ಅವರ ಜೀವನದಲ್ಲಿ ಕಂಡುಂಡಿರ್ತಕ್ಕಂಥ ವ್ಯಕ್ತಿಗಳು, ಕಂಡಿರ್ತಕ್ಕಂಥ ಘಟನೆಗಳು ಅವರಲ್ಲಿ ಸಂಪೂರ್ಣ ಮನೆ ಮಾಡಿದ್ದಾವೆ. ಅವನ್ನ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಆ ವ್ಯಕ್ತಿನೂ ಮರೆಯೋಕ್ಕೆ ಸಾಧ್ಯ ಇಲ್ಲ, ಆ ಘಟನೆಯನ್ನು ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೃಷ್ಣಶಾಸ್ತ್ರಿಗಳು ಮರೆಯಲಾದೀತೆ ಅಂತ ಒಂದು ಟೈಟ್ಲನ್ನು ಕೊಟ್ಟು ಅನೇಕ ಕಥೆಗಳನ್ನ ಬರೆದಿದ್ದಾರೆ. ಖಂಡಿತ ಇಲ್ಲಿ ಬರ್ತಕ್ಕಂಥ ಒಂದೊಂದು ಪಾತ್ರಗಳು ಕೂಡ ಅಮೋಘವಾಗಿರ್ತಕ್ಕಂಥವು. ಅದರ ಬಗ್ಗೆ ನಾನು ಎಷ್ಟು ಹೇಳಿದರೂ ಕೂಡ ತೀರಲ್ಲ. ಉದಾಹರಣೆಗೆ ಒಂದು ಹೇಳ್ತೀನಿ. ಅವರು ಪ್ರೈಮರಿ ಸ್ಕೂಲ್ ಟೀಚರ್, ಬಹಳ ಅದ್ಭುತವಾಗಿರ್ತಕ್ಕಂಥ ಕೃತಿ ಬರ್ತಿದ್ದಾರೆ. ಈ ಮರೆಯಲಾದೀತೆ ಅಂತಕ್ಕಂಥ ಈ ಕೃತಿನಲ್ಲಿ ಅನೇಕ ಪಾತ್ರಗಳು ಬರ್ತವೆ. ಅದರಲ್ಲಿ ಒಂದು ಪಾತ್ರ ಗಗ್ರಂಗಪ್ಪ ಅಂತ. ಗಗ್ರಂಗಪ್ಪ ಅಂತಕ್ಕಂಥ ಶೀರ್ಷಿಕೆಯನ್ನು ಕೊಟ್ಟು ಆ ವ್ಯಕ್ತಿ ಹೇಗಿದ್ದ, ಏನೇನು ಮಾಡ್ದ ಅನ್ನೋದನ್ನು ಶಾಸ್ತ್ರಿ ಮೇಷ್ಟ್ರು ಬರೆದಿದ್ದಾರೆ. ಅದನ್ನು ಪ್ರತಿಯೊಬ್ಬರು ಓದಲೇಬೇಕಾಗಿರ್ತಕ್ಕಂಥ ಒಂದು ಬರವಣಿಗೆ. ನೋಡಿ, ಗಗ್ರಂಗಪ್ಪ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅನಾಥವಾಗಿದ್ದ, ಒಂದು ಊರಲ್ಲಿದ್ದ, ಎಲ್ಲೋ ಊಟ ಮಾಡೋದು, ಎಲ್ಲೋ ಮಲಗೋದು, ಅದೇನೇ ಮಾಡಿದರೂ ಕೂಡ ಊರಿನ ಬಗ್ಗೆ ಆತ ಇರ್ತಕ್ಕಂಥ ಒಂದು ಕಾಳಜಿ ಇತ್ತಲ್ಲ, ಆ ಕಾಳಜಿಯಿಂದ ಆತ ಬೆಳಗೆರೆ ಕೃಷ್ಣಶಾಸ್ತ್ರಿಯವರ ಸಹಯೋಗದಿಂದ ಇನ್ನೂ ಅನೇಕ ಜನಗಳ ಪ್ರೋತ್ಸಾಹದಿಂದ ಆ ಊರಲ್ಲಿ ಒಂದು ಸ್ಕೂಲ್ ಕಟ್ಟಿಸ್ತಾನೆ. ಇದು ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ ಅಲ್ಲ. ಆಮೇಲೆ ಯಾವುದೇ ಒಂದು ಕಡು ಬಡವರ ಮನೆತನದಲ್ಲಿ ಮದುವೆಗಳಾದರೆ ಅಲ್ಲೋಗಿ ವಿಚಾರ ಮಾಡಿಕೊಂಡು ಅವ್ರಿಗೇನು ಮಾಡಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಊರಿಂದ ಜನಗಳ ಹತ್ರ ಹೇಗೋ ದುಡ್ಡು ಮಾಡಿ ತಂದು ಅವರಿಗೆ ಕೊಟ್ಟು ಎಷ್ಟೆಷ್ಟೋ ಮದುವೆ ಮಾಡಿದ್ದಾನೆ. ಆಮೇಲೆ ಇನ್ನೊಂದು, ಈ ಕಥಾ ಸಂಕಲನದಲ್ಲಿ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಒಬ್ಬ ಮೇಷ್ಟ್ರ ಬಗ್ಗೆ ಬರೀತಾರೆ, ಸಣ್ಣ ವೀರಯ್ಯ ಅಂತ ಮೇಷ್ಟ್ರು. ಅಬ್ಬಾ, ಒಂದು ಮಾತು ಬರುತ್ತೆ, the real maker of a history is a teacher ಅಂತ. ನಿಜವಾಗಿರ್ತಕ್ಕಂಥ ಇತಿಹಾಸದ ಸೃಷ್ಟಿಕರ್ತ ಒಬ್ಬ ಶಿಕ್ಷಕ. ಅದನ್ನು ನಾವು ಖಂಡಿತ ಮರೀಲಿಕ್ಕೆ ಸಾಧ್ಯವಿಲ್ಲ.
ಅಂಥ ಒಬ್ಬ ಶಿಕ್ಷಕನನ್ನು ಶಾಸ್ತ್ರಿ ಮೇಷ್ಟ್ರುಗಳು ಈ ಮರೆಯಲಾದೀತೆ ಪುಸ್ತಕದಲ್ಲಿ ಬರ್ತಿದ್ದಾರೆ. ಆತ ಒಬ್ಬ ಸಾಮಾನ್ಯ ವ್ಯಕ್ತಿ, ಅತ್ಯಂತ ಪ್ರಾಮಾಣಿಕ. ಎಷ್ಟು ಗಂಟೆಗೆ ಕ್ಲಾಸ್ಗೆ ಹೋಗಬೇಕು ಅಷ್ಟೇ ಗಂಟೆಗೆ ಹೋಗಿ ಮಕ್ಕಳಿಗೆ ಅರ್ಥ ಮಾಡಿಸೋವರೆಗೂ ಕೂಡ ಬಿಡದೆ ಅಲ್ಲಿಂದ ತನ್ನ ಊರಿಗೆ ನಡ್ಕೊಂಡು ಬರೋದು. ಪ್ರತಿದಿನ ಇದೇ ಕೆಲಸ ಮಾಡ್ತಾನೆ. ಆತ ಅನೇಕ ವರ್ಷಗಳು ಸೇವೆ ಮಾಡ್ತಾನೆ. ಆತನ ಸೇವೆಯನ್ನು ಗ್ರಹಿಸಿರ್ತಕ್ಕಂಥ ಎಲ್ಲ ಊರಿನ ಜನ ಆತ ನಿವೃತ್ತಿಯಾಗೋ ದಿನ ಒಂದು ಸನ್ಮಾನ ಮಾಡಬೇಕು ಅಂತ ಎಷ್ಟೆಷ್ಟೋ ಕೇಳ್ತಾರೆ, ನೀನು ಬರಲೇಬೇಕು ಸನ್ಮಾನಕ್ಕಂತ. ಆತ ನನಗೆ ಬೇಡ, ಎಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲರೂ ನಿವೃತ್ತಿಯಾಗ್ತಾರೆ, ಅವ್ರಿಗೇನಾದರೂ ಸನ್ಮಾನ ಮಾಡ್ತೀರಾ, ನಾನು ಅಷ್ಟೇ, ನಾನು ನನ್ನ ಕೆಲಸ ಮಾಡಿದೆ, ನಿವೃತ್ತಿಯಾದೆ. ಹೀಗೆ ಹೇಳಿದ್ದೆ ವಿನಃ ಒಪ್ಪಲಿಲ್ಲ. ಕೊನೆಗೂ ಬಿಡದೆ ಹೇಗೋ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಸನ್ಮಾನ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅವತ್ತು ಪ್ರಮುಖರನ್ನ ಕರೆಸಿದ್ದಾರೆ. ಈತ ನಾನು ಬರ್ತೀನಿ ಅಂತ ಒಪ್ಕೊಂಡಿದ್ನಲ್ಲ, ಹೋಗಲೇಬೇಕು, ಮಾತು ಕಳ್ಕೊಳ್ಕೂಡ್ದು ಅನ್ನೋ ದೃಷ್ಟಿಯಿಂದ ಬಂದಿದ್ದಾನೆ. ಆತಗೆ ಸನ್ಮಾನ ಆಗಿದೆ, ಏನನ್ನೂ ಆತ ಕೂಡ ತೋರಿಸಿಲ್ಲ. ಊಟ ಮಾಡೋದಕ್ಕೆ ಕರೆದಾಗ, ಸ್ವಾಮಿ ದಯವಿಟ್ಟು ನಾನಿವತ್ತು ಊಟ ಮಾಡಲ್ಲ, ಆತ ಕಣ್ಣಲ್ಲಿ ನೀರು ತಂದುಕೊಂಡಿದ್ದಾನೆ. ಕಾರಣ ಏನು ಅಂದರೆ ನೋಡಿ, ಅವತ್ತು ಆತ ಮನೆ ಬಿಡಬೇಕಾದ್ರೆ ಆತನ ತಾಯಿ ದೈವಾಧೀನಳಾಗಿದ್ದಾಳೆ, ಸತ್ತೋಗಿದ್ದಾಳೆ. ಅಲ್ಲಿಗೆ ಹೋಗೋದು ಬಿಟ್ಟು ಇಲ್ಲಿಗೆ ಬಂದ. ಯಾಕಂದರೆ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನನಗಾಗಿ ಕಾಯ್ತಾ ಇರ್ತಾರೆ, ಅದಕ್ಕೆ ನಾನು ಹೋಗಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲದನ್ನೆಲ್ಲ ಮರೆತು ಈ ಫಂಕ್ಷನ್ಗೂ ಕೂಡ ಅಟೆಂಡ್ ಆಗಿದ್ದಾನೆ. ಅದು ನನ್ನ ಹೃದಯ ತಟ್ಟಿತು. ಮೇಷ್ಟ್ರು ಬರ್ತಿರ್ತಕ್ಕಂಥದ್ದು ಆ ಕತೆ.
ಮರೆಯಲಾದೀತೆ.
ಮರೆಯಲಾದೀತೆ. ಹೇಗೆ ಮರೀಲಿ ಇಂಥ ವ್ಯಕ್ತಿಗಳನ್ನ?
How could I forget?
How could I forget all these people? It is impossible for me to forget ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರು ಬರೆದಿದ್ದಾರೆ. ಅದನ್ನು ಕನ್ನಡಕ್ಕೆ ನಾನು ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ಹೀಗೆ ಇನ್ನೂ ಅನೇಕ ಪಾತ್ರಗಳು ಬರ್ತವೆ.
ಶ್ರೋತೃಗಳೇ, ಬಾಳಬೆಳಕು ಕಾರ್ಯಕ್ರಮ ಕೇಳ್ತಾ ಇದ್ದೀರಾ. ನಿವೃತ್ತ ಪ್ರಾಧ್ಯಾಪಕರಾದ G SHARANAPPA ಅವರೊಂದಿಗಿನ ಮಾತುಕತೆ ಮುಂದುವರಿಯುತ್ತೆ ಮುಂದಿನ ಸಂಚಿಕೆಯಲ್ಲಿ. ಯಾರ್ಯಾರ ಹಾರೈಕೆ ಇವರನ್ನ ಈ ಒಂದು ಎತ್ತರಕ್ಕೆ ಬೆಳೆಸಿದ್ದು, ಯಾವ ಒಂದು ವಿಶ್ವಾಸ ವಿಜಯಕ್ಕೆ ಮೂಲ ಕಾರಣವಾಯಿತು, ಕೃತಿಗಳನ್ನು ಬರೆಯುವಾಗ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ರು, ನಾಟಕದಲ್ಲಿ ಅಭಿರುಚಿ ಹೇಗೆ ಬಂತು, ಪ್ರಶಸ್ತಿ ಪುರಸ್ಕಾರಗಳು ಇವರನ್ನ ಹೇಗೆ ಹುಡ್ಕೊಂಡು ಬಂತು, ಇನ್ನು ಎಲ್ಲ ವಿಷಯಗಳನ್ನ ಮುಂದಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ನಮಸ್ಕಾರ ಶ್ರೋತೃಗಳೇ.
ನಮಸ್ತೆ.
ಬಾಳಬೆಳಕು ಕಾರ್ಯಕ್ರಮದಲ್ಲಿ ಇದುವರೆಗೂ ನಿವೃತ್ತ ಪ್ರಾಧ್ಯಾಪಕರು, ಲೇಖಕರು ಹಾಗೂ ಅನುವಾದಕರೂ ಆದ G SHARANAPPA ಅವರೊಂದಿಗೆ ಮಾತುಕತೆ ಕೇಳುತ್ತಿದ್ದಿರಿ. ಇವರೊಂದಿಗೆ ಸಿ ನಾಗರತ್ನ. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ಮುಂದಿನ ಬಾಳಬೆಳಕು ಕಾರ್ಯಕ್ರಮದಲ್ಲಿ. ಕಾರ್ಯಕ್ರಮ AKASHVANI BENGALURU ಕೇಂದ್ರದ ಕೊಡುಗೆ.